ನಮಸ್ಕಾರ ಬಂಧುಗಳೇ, ಇವತ್ತು ನನ್ನ ಮಗ ಮೈಸೂರಿಂದ ವಿನಯ್ ಕುಮಾರ್ ಅಂತ. ವಿನಯ್ ಅಲ್ಲಿಂದ ನನಗೆ ಮೊನ್ನೆ ಹುಟ್ಟಿದಬ್ಬಕ್ಕೆ ಬರ್ತೀನಿ ಅಂತ ಹೇಳಿದ್ದ. ಮೊನ್ನೆ ಹುಟ್ಟಿದಬ್ಬಕ್ಕೆ ಬರಕ್ಕಾಗ್ಲಿಲ್ಲ ಹಲವಾರು ಕಾರಣದಿಂದ. ಇವತ್ತು ಬಂದು ನನಗೆ ಒಂದು ಇನೋವಾ ಕಾರನ್ನ ಕಾಣಿಕೆಯಾಗಿ ನೀಡಿದ್ದಾನೆ. ದೇವರು ಅವನಿಗೆ ಆಯುರ ಆರೋಗ್ಯ ಐಶ್ವರ್ಯ ಭಾಗ್ಯ ಕೊಟ್ಟು ಕಾಪಾಡಲಿ. ಅವ್ನು ಮಾಡದಂತ ಕೆಲಸದೊಳಗೆ, ಅವ್ನು ಮಾಡ್ತಕ್ಕಂಥ ವೃತ್ತಿಯೊಳಗೆ ಯಾವತ್ತಿನ ಕಾಲಕ್ಕೂ ಜಯ ಆ, ನನ್ನ ಮಗನದಾಗಿರ್ಲಿ ಅಂತ ಆಶೀರ್ವಾದ ಮಾಡ್ತಾ ಇದ್ದೀನಿ.
Thank you, thank you so much.
ನಮಸ್ಕಾರ ಬಂಧುಗಳೇ, ಇವತ್ತು ನನ್ನ ಮಗ ಮೈಸೂರಿಂದ ವಿನಯ್ ಕುಮಾರ್ ಅಂತ. ವಿನಯ್ ಅಲ್ಲಿಂದ ನನಗೆ ಮೊನ್ನೆ ಹುಟ್ಟಿದಬ್ಬಕ್ಕೆ ಬರ್ತೀನಿ ಅಂತ ಹೇಳಿದ್ದ. ಮೊನ್ನೆ ಹುಟ್ಟಿದಬ್ಬಕ್ಕೆ ಬರಕ್ಕಾಗ್ಲಿಲ್ಲ ಹಲವಾರು ಕಾರಣದಿಂದ. ಇವತ್ತು ಬಂದು ನನಗೆ ಒಂದು ಇನೋವಾ ಕಾರನ್ನ ಕಾಣಿಕೆಯಾಗಿ ನೀಡಿದ್ದಾನೆ. ದೇವರು ಅವನಿಗೆ ಆಯುರ ಆರೋಗ್ಯ ಐಶ್ವರ್ಯ ಭಾಗ್ಯ ಕೊಟ್ಟು ಕಾಪಾಡಲಿ. ಅವ್ನು ಮಾಡದಂತ ಕೆಲಸದೊಳಗೆ, ಅವ್ನು ಮಾಡ್ತಕ್ಕಂಥ ವೃತ್ತಿಯೊಳಗೆ ಯಾವತ್ತಿನ ಕಾಲಕ್ಕೂ ಜಯ ಆ, ನನ್ನ ಮಗನದಾಗಿರ್ಲಿ ಅಂತ ಆಶೀರ್ವಾದ ಮಾಡ್ತಾ ಇದ್ದೀನಿ.
Thank you, thank you so much.